ಸಮಸ್ತ ಕುಲ ಬಾಂಧವರಿಗೂ ಮತ್ತು ತರೀಕೆರೆ ಎಲ್ಲ ಸಮಾಜ ಬಂಧುಗಳಿಗೂ ತಿಳಿಸುವುದೇನೆಂದರೆ, ದಿನಾಂಕ 14ನೇ ತಾರೀಕು ಮಕರ ಸಂಕ್ರಾಂತಿ ಇರೋದ್ರಿಂದ ಪ್ರಥಮ ವರ್ಷದ ಮಕರ ಸಂಕ್ರಾಂತಿಯ ಗುರು ರೇವಣಸಿದ್ದೇಶ್ವರ ರಥವನ್ನು ನಾವು ನಿರ್ಮಾಣ ಮಾಡಿ ರಥ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ತರೀಕೆರೆ ಎಲ್ಲ ಸಮಸ್ತ ನಾಗರಿಕ ಬಂಧುಗಳು, ಸಮಾಜ ಬಂಧುಗಳು ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮುಖಾಂತರ ನಾನು ತಿಳಿಸ ಬಯಸ್ತೇನೆ. ಬಂಧುಗಳೇ, ಇದು ಬಹುದಿನದ ಕನಸು. ನಮ್ಮ ಪೂರ್ವಜರು ಸಂಸ್ಕೃತಿ ಕಲೆ ಉಳಿಸೋಕ್ಕೆ ಇದೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಆ ಪರಂಪರೆ ಮುಂದಕ್ಕೆ ನಾವು ಮುಂದುವರಿಸ್ಬೇಕು ಅಂತೇಳಿ ಇವತ್ತು ನಮ್ಮ ಸಂಘದವರು ಮತ್ತು ಹಿರಿಯರೆಲ್ಲ ಸೇರ್ಕೊಂಡು ಈ ಒಂದು ರಥವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಕೇಳ್ಕೊಂಡಾಗ, ನಾವೆಲ್ಲ ಜನಗಳ ಹತ್ರ ಹೋಗಿ, ನಮ್ಮ ಸಮಾಜ ಬಂಧುಗಳ ಹತ್ರ ಹೋಗಿ ಕೇಳ್ಕೊಂಡಾಗ ಎಲ್ಲ ನಮ್ಮ ಸಮಾಜದಲ್ಲೆಲ್ಲರೂ ಸಹ ಅದಕ್ಕೆ ಮರ ಇರ್ಬೋದು, ಮತ್ತು ಆರ್ಥಿಕ ಸಹಾಯ ಇರ್ಬೋದು, ತನು ಮನ ಸಹಾಯದೊಂದಿಗೆ ಇವತ್ತು ರಥ ನಿರ್ಮಾಣ ಆಗಿದೆ. ಬಹು ದಿನದ ಕನಸು ಇವತ್ತು ಈಡೇರ್ತಾ ಇದೆ. ಹಾಗಾಗಿ ಇದಕ್ಕೆ ಸಹಕರಿಸಿದಂಥ ಎಲ್ಲ ಬಂಧುಗಳಿಗೂ ನಾನು ಈ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ. ಬಂಧುಗಳೇ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಇಡೀ ರಾಜ್ಯದಲ್ಲಿ ಗುರು ರೇವಣಸಿದ್ದೇಶ್ವರ ಕಾರ್ಯಕ್ರಮ ನಿರಂತರ ಆಗ್ತಾ ಇರ್ತವೆ, ಆದರೆ ರಥ ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆಲ್ಲ ಬಂದು ಭಾಗವಹಿಸಿ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇದು ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಕನಕ ಗುರುಪೀಠ ಹೊಸದುರ್ಗದವರು ಈಶ್ವರಾನಂದ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿ ಕಳಸಾರೋಹಣ ಮಾಡ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ನಿಮ್ಮೆಲ್ಲರ ಪರವಾಗಿ ಅವರಿಗೂ ನಾನು ಈ ಕರೆಯಲು ಇಚ್ಛಿಸ್ತೇನೆ. ಹಾಗೆ ತರೀಕೆರೆ ಕ್ಷೇತ್ರದ ಶಾಸಕರು ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಅವರು ಸಹ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹಿರಿಯರು, ಸಮಾಜದ ಬಂಧುಗಳು, ಗುರುಪೀಠ ಸ್ಥಾಪನೆಗೆ ಮುಂಚೂಣಿ ಇದ್ದಂಥವರು, ನಮ್ಮ ನಾಯಕರಾದಂಥ HM Revanna, guarantee ಸಂಘ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷ, ರಾಜ್ಯಾಧ್ಯಕ್ಷರಾದಂಥ ರೇವಣ್ಣ ಅವರು ಬರ್ತಾ ಇದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಹಾಗಾಗಿ ಹಿರಿಯರೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ, ಮತ್ತೆ ಬೈರತಿ ಸುರೇಶ್ ಅವರು ಸಹ ಈಗ ನಾವು ಕೇಳ್ಕೊಂಡಿದ್ವಿ, ಅದಕ್ಕೂ ಅವರು ಸಹ ತುಂಬ ಹೃದಯದಿಂದ ಒಪ್ಪಿ ಬರ್ತೀನಿ ಅಂತೇಳಿ ನಮಗೆ ಸಹಕಾರವನ್ನ ನೀಡಿದ್ದಾರೆ. ಅವರು ಈ ಕಾರ್ಯ ಇದಕ್ಕೆ ರಥಕ್ಕೆ ತುಂಬಾ ಧನ ಸಹಾಯವನ್ನು ಮಾಡಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಸಮಾಜದವರು ಇದಕ್ಕೆ ನಮ್ಮ ಕೈ ಜೋಡಿಸಿ ಧನ ಸಹಾಯ, ಆರ್ಥಿಕ ಸಹಾಯ ಎಲ್ಲನೂ ಸಹ ಸಹಾಯ ಮಾಡಿದ್ದಾರೆ. ಅವರೆಲ್ಲ ಬಂದು ಭಾಗವಹಿಸಲಿದ್ದಾರೆ. 10ನೇ ತಾರೀಕಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. 10ನೇ ತಾರೀಕಿಂದ 10, 11, 12, 13, 14ನೇ ತಾರೀಕು ರಥೋತ್ಸವ. ಅದಕ್ಕೆ ಅನ್ನ ಸಂತರ್ಪಣೆ ಸಹ ಕಾರ್ಯಕ್ರಮ ಪ್ರಸಾದ ವಿನಿಯೋಗ ಇರುತ್ತೆ. ಜನರು ಶಾಂತಿ ರೀತಿಯಿಂದ ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿ, ರಥವನ್ನು ಎಳೆದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಶಾಂತಿ ರೀತಿಯಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋರು ನಮ್ಮ ದೇವರನ್ನು ಮಾಡಿದ್ರು ರೇವಣಸಿದ್ದೇಶ್ವರ. ಅದು ಬೀದಿ ಬೀದಿಯಲ್ಲಿ, ರಾಜ ಬೀದಿಗಳಲ್ಲಿ ಹೋಗಿ, ಮನೆ ಬಾಗಿಲಿಗೆ ಹೋಗ್ಲಿ ದೇವರನ್ನ ಕರ್ಕೊಂಡು ಹೋಗಿ ಅದನ್ನ ಪ್ರದರ್ಶನ ರಥ ಮನೆ ಬಾಗಿಲು ಉತ್ಸವ ಮಾಡ್ತಾ ಇದ್ದು ಅದಾಗಬಾರ್ದು. ದೇವರ ಎಲ್ಲಿದ್ದಾರೋ ಅಲ್ಲಿಗೆ ಬಂದು ಭಕ್ತರು ಪೂಜೆಯನ್ನು ನಡೆಸ್ಕೊಂಡು ದೇವ್ರನ್ನ ಅನುಗ್ರಹ ಪಡಿಬೇಕು ಅಂತೇಳಿ ನಮ್ಮ ಆಶಯ. ಹಾಗಾಗಿ ಜನರುಗಳು ಇಲ್ಲಿಗೆ ಬಂದು ಸಹಕರಿಸ್ಬೇಕು. ಮತ್ತೆ ರೇವಣಸಿದ್ದೇಶ್ವರ ಗುರು, ಜಗದ್ಗುರು ಅವರು. ಆ ಗುರುಗಳ ಹತ್ರ ಆಶೀರ್ವಾದ ಪಡೆದ್ರೆ ನಮ್ಗೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನಮ್ಮ ನಂಬಿಕೆ. ಮತ್ತೆ ನಾವೆಲ್ಲ ಸಂಗೊಳ್ಳಿ ರಾಯಣ್ಣ, ಕನಕದಾಸ ಅವರ ವಂಶಸ್ಥರು. ಕನಕದಾಸರು ಕುಲ ಕುಲ ಎಂದು ಒಡೆದಾಡಿದಿರಿ, ಮನುಕುಲಕ್ಕೆ ಕುಲ ಸಾರದಂಥವ್ರು. ಹಂಗಾಗಿ ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ಸಮಾಜದವರು ಒಟ್ಟಿಗೆ ಸೇರ್ಕೊಂಡು ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಆ ಒಂದು ಇದು ನೋಡಿದ್ವಿ. ನಾವು ಗುರು ರೇವಣಸಿದ್ದೇಶ್ವರ ಕುರು ಸಮಾಜ ನಾವು ಸುಮಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮಲ್ಲಿ ಪೊರೆವು ಮಾಡ್ತೀವಿ. ಗುರು ರೇವಣಸಿದ್ದೇಶ್ವರ ಇದು ಸಿದ್ದರಾಮೇಶ್ವರ ಪೊರೆವು ಸಹ ಇಲ್ಲಿ ನಾವು ಹಮ್ಮಿಕೊಂಡು ಸುಮಾರು ಜನ ಇಲ್ಲಿ ಭಕ್ತರು ಬಂದು ಕಾರ್ಯಕ್ರಮ ಮಾಡ್ತೀವಿ. ಹಾಗಾಗಿ ಇವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮುಂದಿನ ಪೀಳಿಗೆಗೆ ಒಂದು ಉಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಂದು ಎಲ್ಲರೂ ಬಂದು ಭಾಗವಹಿಸಿ ಅಂತೇಳಿ ಬಯಸ್ತೀನಿ.
ಸಂಕ್ರಾಂತಿಯ ಹಬ್ಬದ ದಿನದಂದು ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನು, ಪ್ರಥಮ ವರ್ಷದ ರಥೋತ್ಸವ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈ ರಥೋತ್ಸವ ಕಾರ್ಯಕ್ರಮ ಮಾಡಲಿಕ್ಕೆ ಬಹಳಷ್ಟು ಜನರ ಸಹಕಾರ ನಮಗೆ ಸಿಕ್ಕಿದೆ. ಆ ಮರವನ್ನು ದೇಣಿಗೆ ಮಾಡ್ತಕ್ಕಂಥವ್ರು, ಹಣಕಾಸಿನ ಸಹಾಯವನ್ನು ಮಾಡ್ತಕ್ಕಂಥವ್ರು, ಮತ್ತಿತರ ಮಾನಸಿಕವಾಗಿ ಎಲ್ಲ ದೇವರನ್ನು ತುಂಬ, ಈ ದೇವರ ಬಗ್ಗೆ ದೈವ ಭಕ್ತಿ, ಇದು ನಮ್ಮ ಆರಾಧ್ಯ ದೈವ ಶ್ರೀ ಗುರು ರೇವಣಸಿದ್ದೇಶ್ವರರು. ಈ ಆರಾಧ್ಯ ದೈವದ ಇದ್ರ ಬಗ್ಗೆ ಜನರಿಂದ ಸಿಕ್ಕಿರ್ತಕ್ಕಂಥ ಸ್ಪಂದನೆ ನಮಗೆ ತುಂಬ ಅಭೂತಪೂರ್ವವಾದಂತಹ ಸ್ಪಂದನೆ. ಇದರ ಮೂಲಕ ನಮಗೆ ಕೇವಲ 10 ತಿಂಗಳ ಅವಧಿಯಲ್ಲಿ ಈ ಬೃಹತ್ ರಥವನ್ನು, ಸುಮಾರು 21 ಅಡಿ ಎತ್ತರ ರಥ, ಕಳಸವನ್ನು ಸೇರಿಬಿಟ್ಟು 21 ಅಡಿ ಎತ್ತರದ ರಥವನ್ನು ನಿರ್ಮಾಣ ಮಾಡಲಾಗಿದೆ. ಈ ರಥ ನಿರ್ಮಾಣದ ಹಿಂದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಹಾಗೆಯೇ ಉತ್ಸವ ಅಂತಕ್ಕಂಥದ್ದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ, ದೇವಸ್ಥಾನದ ಆವರಣದಲ್ಲಿ ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಆ ಮೂಲಕ ಜನರೇ ದೇವಸ್ಥಾನಕ್ಕೆ ಬರಬೇಕು, ದೇವರಿಗೆ ಭಕ್ತಿ ಇದನ್ನು ಸಮರ್ಪಿಸಬೇಕು. ಆ ಮೂಲಕ ಈ ಒಂದು ಕಾರ್ಯ ಪ್ರತಿ ವರ್ಷ ಏನು ನಡೀತಾ ಇದೆ, ಆ ಕಾರ್ಯ ಈ ವರ್ಷ ವಿಭಿನ್ನವಾಗಿರಬೇಕು ಅಂತ ಹೇಳಿ ನಾವು ಇಡೀ ತಾಲೂಕಿನಾದ್ಯಂತ ಮತ್ತು ರಾಜ್ಯಾದ್ಯಂತ ಇದರ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಬಹಳಷ್ಟು ಜನರು, ಸುಮಾರು 10,000 ಜನ ಸೇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಆ ನಿರೀಕ್ಷೆಯ ಮೂಲಕ ಆ ಜನರು ಮತ್ತು ಅವರಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಕ್ಕಂಥದ್ದು, ಆ ಪ್ರಸಾದ ವಿನಿಯೋಗದ ಒಂದು ಕಾರ್ಯಕ್ರಮವನ್ನು ಸಹ ಈ ಆವರಣಕ್ಕೆ ಸಮೀಪದಲ್ಲಿಯೇ ಆ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇನ್ನು ರಥೋತ್ಸವದ ಕಳಸಾರೋಹಣ ಕಾರ್ಯಕ್ರಮವನ್ನು ನಮ್ಮ ಪರಮಪೂಜ್ಯ ಹೊಸದುರ್ಗ ಶಾಖಾ ಮಠದ ಶ್ರೀ ಸ್ವಾಮಿಗಳವರು, ಈಶ್ವರಾನಂದ ಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸುವುದರ ಮೂಲಕ ಕಳಸಾರೋಹಣವನ್ನು ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಹಿರಿಯರು, ರಾಜಕಾರಣಿ, ಮುತ್ಸದ್ದಿಗಳು, ಸಮಾಜಕ್ಕಾಗಿ ಸಾಕಷ್ಟು ಸೇವೆಯನ್ನು ನೀಡಿದಂತಹ HM ರೇವಣ್ಣನವರು, ರಾಜ್ಯ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹಾಗೂ ಮತ್ತು ತರೀಕೆರೆ ಕ್ಷೇತ್ರದ ಶಾಸಕರು, ಇವರೆಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ ರಥದ ಉದ್ಘಾಟನೆಯನ್ನು ನೆರವೇರಿಸಿಕೊಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿಕ್ಕೆ ನಮ್ಮ ಸಮಿತಿ ಬಹಳ ಮುಖ್ಯವಾಗಿ ನಮ್ಮ ಸಮಾಜದ ಸಮಿತಿ ಏನಿದೆ ಇದು ಹಗಲಿರುಳು ಶ್ರಮವನ್ನು ವಹಿಸಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರ ಮೂಲಕ ಈ ಕಾರ್ಯಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮತ್ತು ಎಲ್ಲರಿಗೂ ಸಹ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವರೆಲ್ಲರೂ ಸಹಕರಿಸಲಿ, ನಮ್ಮೊಟ್ಟಿಗೆ ಕೈ ಜೋಡಿಸಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಂತಂದ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಶುಭವನ್ನು ಹಾರೈಸ್ತಾ
ತಿಳಿಸುತ್ತಾ, ನಾವು ನಮ್ಮ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ದಿವ್ಯವಾದ ರಥೋತ್ಸವವನ್ನು ನಿರ್ಮಾಣ ಮಾಡಿದ್ದೇವೆ. ಈ ರಥೋತ್ಸವಕ್ಕೆ ಬಹಳಷ್ಟು ಜನರು ತನು ಮನ ಧನ ಸಹಾಯವನ್ನು ನೀಡಿ ನಮಗೆ ಈ ರಥವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ನಾವು ಕಳೆದ ವರ್ಷ ಸಂಕ್ರಾಂತಿ ಹಬ್ಬದ ದಿವಸದಿಂದ ಈ ರಥವನ್ನು ನಿರ್ಮಾಣ ಮಾಡಲಿಕ್ಕೆ ಮರ, ಹಣ ಎಲ್ಲ ಭಕ್ತಾದಿಗಳನ್ನು ಕೇಳಿಕೊಂಡಾಗ ಉದಾರ ಮನಸ್ಸಿನಿಂದ ಅವರೆಲ್ಲರೂ ಕೂಡ ಅವುಗಳನ್ನು ನೀಡಿ ನಮಗೆ ರಥವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರವನ್ನು ಮಾಡಿದ್ದಾರೆ. ಈಗ ನಾವು ಈ ರಥವನ್ನು ಲೋಕಾರ್ಪಣೆಯನ್ನು ಮಾಡಲಿಕ್ಕೆ ನಮ್ಮ ಸಮಿತಿ ಮತ್ತು ಜನ ಸಾಮಾನ್ಯರಿಂದ ಮಾಡ್ತಾ ಇದ್ದೇವೆ. ಈ ಸಮಾರಂಭ ಅತ್ಯಂತ ಯಶಸ್ವಿಯಾಗಲಿಕ್ಕೆ ನಾವು ಸುಮಾರು ಒಂದು ವಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಕಾರ್ಯಕ್ರಮಗಳು ಪ್ರಾರಂಭ ಆಗಿದ್ದಾವೆ. ದಿನಾಂಕ 1/1/2026ನೇ ತಾರೀಕು ರಥವನ್ನು ನಿರ್ಮಾಣ ಮಾಡಿದಂಥ ಆಚಾರ್ಯರು ಆ ರಥವನ್ನು ನಮಗೆ ವಹಿಸಿಕೊಟ್ಟಿದ್ದಾರೆ. ಅದು ಕೂಡ ಹೋಮ ಹವನಗಳ ಮೂಲಕ ಅತ್ಯಂತ ಭವ್ಯವಾದ ಪೂಜೆ ನಡೆದಿದೆ. ಅದಾದ ನಂತರ 4/1/2026ನೇ ಭಾನುವಾರದಂದು ನಾವು ನಮ್ಮ ಶ್ರೀ ಗುರು ರೇವಣಸಿದ್ದೇಶ್ವರ ದೇವರನ್ನು ಕನೆತ್ತಿಗರಿಗೆ ಕರ್ಕೊಂಡೋಗಿ ಅಲ್ಲಿ ಒಳೆ ಪೂಜೆಯನ್ನು ತೆಗೆದುಕೊಂಡು ಪುನರ್ವಜ್ಞೆ ಮಾಡಿಸಿದ್ದೇವೆ. ಅದಾದ ನಂತರ ನಾಳೆ 10ನೇ ತಾರೀಕಿನಿಂದ ಅನೇಕ ಕಾರ್ಯಕ್ರಮಗಳು ನಮ್ಮ ಸಮಿತಿಯ ವತಿಯಿಂದ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇದ್ದಾವೆ. ಆ ಮೊದಲನೇದಾಗಿ 10ನೇ ತಾರೀಕು ತರೀಕೆರೆಯ ವಿವಿಧ ಮಹಿಳಾ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ಮತ್ತು ಕೋಲಾಟ ಇಂತಹ ಕಾರ್ಯಕ್ರಮಗಳೆಲ್ಲ ನಡೀತಾ ಇದ್ದಾವೆ. 11ನೇ ತಾರೀಕು ರಾಜ್ಯ ಪ್ರಶಸ್ತಿ ವಿಜೇತರಾದಂಥ ಶ್ರೀಯುತ ಜಯಪ್ಪ ಮೆಣಸಿನಕಾಯಿ ಹೊಸಳ್ಳಿ ಅವರಿಂದ ಚೌಡಿಕೆ ಪದ ಕೂಡ ಇದೆ. ಅವರು ಭವ್ಯವಾಗಿ ಚೌಡಿಕೆ ಪದವನ್ನು ಆಡ್ತಾರೆ. ಅದನ್ನು ಕೂಡ ನಮ್ಮ ಸಾರ್ವಜನಿಕರು ವೀಕ್ಷಣೆ ಮಾಡಬೇಕು. ದಿನಾಂಕ 12/1/2026ನೇ ಸೋಮವಾರ ರಂಗವಲ್ಲಿ ಸ್ಪರ್ಧೆ ಇದೆ. ನಮ್ಮ ಕಣಕ ಮಹಿಳಾ ಸಮಾಜದ ವತಿಯಿಂದ ಒಳ್ಳೆಯ ರಂಗವಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಆ ಸ್ಪರ್ಧಿಗಳಿಗೆಲ್ಲ ನಮ್ಮ ಸಮಿತಿಯಿಂದ ಬಹುಮಾನವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ 13/1/2026ನೇ ಮಂಗಳವಾರ ಉಮಾಪ್ರಕಾಶ್ ಅವರಿಂದ ವೀಣಾವಾದನ ಕಾರ್ಯಕ್ರಮ ಮತ್ತು ಅವರ ಶಿಷ್ಯರಿಂದ ವೀಣಾವಾದನ ಕಾಂಪಿಟೇಷನ್ ಕೂಡ ಇರುತ್ತೆ. ಅವರಿಗೂ ಕೂಡ ಬಹುಮಾನ ವಿತರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದೆಲ್ಲ ಆದ ನಂತರ ಕೊನೆಯ ದಿವಸ 14/1/2026ನೇ ಬುಧವಾರದಂದು ನಾವು ದಿವ್ಯವ ರಥೋತ್ಸವವನ್ನು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯ ವ್ಯಕ್ತಿಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ತರೀಕೆರೆಯ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ತರೀಕೆರೆ ಸಮಾಜದ ಎಲ್ಲ ಬಂದವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಭಿನಂದನೆಗಳು.
ಕುರುಬ ಸಮಾಜದ ವತಿಯಿಂದ ಪ್ರಥಮ ವರ್ಷದ ರಥೋತ್ಸವ ಸಂಕ್ರಾಂತಿ ಹಬ್ಬದಂದು ನಡೆಯಲಿದ್ದು, ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕೆಂದು, ಯಶಸ್ವಿಗೊಳಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮವನ್ನು ನವೀನ್ ಒಡೆಯರು ನೆರವೇರಿಸಿಕೊಡಲಿದ್ದಾರೆ.